ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕುಡಿತಾ ಬನ್ನಿ, ತೂಕ ಕಡಿಮೆ ಆಗಿದ್ದೇ ಗೊತ್ತಾಗೋದಿಲ್ಲ. ದೇಹದ ಸುತ್ತಳತೆ ಅಥವಾ ಹೊಟ್ಟೆ ಜೋತು ಬಿದ್ದಿದೆ, ತೋಳು ತೊಡೆಯ ಭಾಗ ಜೋತು ಬಿದ್ದಿದೆ, ತುಂಬ ವೇಟ್ ಹೆಚ್ಚಾಗಿದ್ದೀವಿ ಅಂತಂದರೆ ದೇಹದ ತೂಕ ಕಡಿಮೆ ಆಗೋದೇ ನಿಮಗೆ ಗೊತ್ತಾಗೋದಿಲ್ಲ. ಇನ್ನು ಹೊಟ್ಟೆ ಎಷ್ಟೇ ಮುಂದೆ ಬಂದಿದ್ದರೂ ಕೂಡ ತುಂಬ ಸುಲಭವಾಗಿ ಕರಗಿಸ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆಲ್ಲ ಪ್ರೆಗ್ನೆನ್ಸಿ ಸಮಯದಲ್ಲಿ ಹೊಟ್ಟೆ ಮುಂದೆ ಬಂದಿರತ್ತೆ, ವಿಪರೀತ ದಪ್ಪ ಆಗಿರ್ತೀರ ಅಂಥವ್ರು ಖಂಡಿತವಾಗ್ಲೂ ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿನ ಮಾಡಿಕೊಂಡ್ರು ಸಾಕು, ಆರಾಮಾಗಿ ದೇಹದ ತೂಕವನ್ನು ಕರಗಿಸ್ಕೊಳ್ಳೋದಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಜೊತೆಗೆ ನೀವು ತೆಳುವಾಗಿದ್ದೇ ಗೊತ್ತಾಗೋದಿಲ್ಲ, ದೇಹದ ತೂಕ ಕಡಿಮೆ ಆಗಿದ್ದೇ ಗೊತ್ತಾಗೋದಿಲ್ಲ, ಅಷ್ಟು ಸುಲಭವಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಊಟ ಬಿಡಬೇಕು, ಎಕ್ಸಸೈಸ್ ಮಾಡಬೇಕು, ಖಂಡಿತವಾಗ್ಲೂ ಆ ಥರ ಇಲ್ಲ. ನಿಮಗೆ ಇಷ್ಟ ಬಂದಿದ್ದನ್ನು ತಿನ್ಬೋದು. ಹೆಚ್ಚು ಶ್ರಮ ಪಡದೇನೆ ದೇಹದ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಜೊತೆಗೆ ಅನೇಕ ರೀತಿಯ ಆರೋಗ್ಯದ ಲಾಭಗಳನ್ನು ಕೂಡ ಇದು ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆ ಜೊತೆಗೆ ದೇಹದ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಹಾಗಾದರೆ ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು, ಯಾವ ರೀತಿ ಸೇವನೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದೀರೋ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ತುಂಬ ಸಿಂಪಲ್ ಆಗಿರುವಂಥ ಈ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಒಂದು ಹಿಡಿಯಾಗೋಷ್ಟು ಕೊತ್ತಂಬರಿ ಎಲೆಗಳನ್ನು ತಗೊಳ್ತಾ ಇದ್ದೀನಿ. ಇದೇನಿದು ವೆಯ್ಟ್ ಲಾಸ್ ಅಂತೀರಾ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀರಾ, ಅಡುಗೆ ಮಾಡ್ತಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಇದರಲ್ಲಿ ಇರೋಷ್ಟು ಒಂದು ಬೆನಿಫಿಟ್ಸನ್ನು ನೀವು ಕೇಳಿದರೆ ಪ್ರತಿದಿನ ಈ ಒಂದು ಜ್ಯೂಸನ್ನು ಕುಡಿಲಿಕ್ಕೆ ಶುರು ಮಾಡ್ತೀರಾ. ಧನಿಯಾ ಅಂದ ತಕ್ಷಣವೇ ಎಲ್ರಿಗೂ ಗೊತ್ತಾಗತ್ತೆ ಇದು ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂಥೇಳಿ. ದೇಹದಲ್ಲಿ ಅಡಗಿ ಕೂತಂಥ ಕೊಲೆಸ್ಟ್ರಾಲನ್ನು, ಬ್ಯಾಡ್ ಕೊಲೆಸ್ಟ್ರಾಲನ್ನು ತೆಗೆದು ಹಾಕಲಿಕ್ಕೆ, ಇಡೀ ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೆ, ಹೊಟ್ಟೆ, ತೊಡೆ, ತೋಳು ಈ ರೀತಿ ಎಲ್ಲಿ ಹೆಚ್ಚಾಗಿ ನಮಗೆ ಕೊಬ್ಬನ್ನುವಂಥದ್ದು ಶೇಖರಣೆಯಾಗಿರುತ್ತೆ ಅದನ್ನು ಮಂಜಿನಂತೆ ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ತುಂಬ ರಿಚ್ ಆಗಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ಇಡೀ ದೇಹವನ್ನು ಡಿಟಾಕ್ಸ್ ಮಾಡುತ್ತೆ. ಇದರಿಂದ ಬೇಡದಲ್ಲೇ ಇರುವಂಥ ಕಲ್ಮಶ ಹೊರ ಹೋಗುತ್ತೆ. ಜೊತೆಗೆ ಜೀರ್ಣಕ್ರಿಯೆ ವೃದ್ಧಿಯಾಗುತ್ತೆ, ಮಲಬದ್ಧತೆ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ನಮಗೆ ವಿಪರೀತ ಹೊಟ್ಟೆ ಹಸಿವು ಏನಾಗ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಬೇಡದಲ್ಲೇ ಇರುವಂಥ ಈ ಒಂದು ಜಂಕ್ ಫುಡ್ ತಿನ್ನುವಂಥ ಕ್ರೇವಿಂಗ್ ಏನಿರುತ್ತೆ ಅದನ್ನು ಕೂಡ ಕಡಿಮೆ ಮಾಡಿಕೊಂಡು ಈ ಒಂದು ಜ್ಯೂಸನ್ನು ಕುಡಿತಾ ಬರೋದ್ರಿಂದ ದೇಹದ ತೂಕ ಆಟೋಮೆಟಿಕ್ಕಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಕೊತ್ತಂಬರಿ ಅಥವಾ ಧನಿಯಾ ಅನ್ನುವಂಥದ್ದು ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನಾನೇನು ಧನಿಯಾ ತೊಗೊಂಡಿದ್ದೀನಿ ಅದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ, ಕಡಿಮೆ ಪ್ರಮಾಣದಲ್ಲಿ ಪುದೀನ ಎಲೆಗಳನ್ನು ಕೂಡ ತಗೊಳ್ತಾ ಇದ್ದೀನಿ. ಈ ಒಂದು ಪುದೀನ ಎಲೆಗಳು ಕೂಡ ಅಷ್ಟೇ ತುಂಬ ಒಂದು ಒಳ್ಳೆಯ ಎನರ್ಜಿ ನೀಡುತ್ತೆ, ತುಂಬ ಫ್ರೆಶ್ನೆಸ್ಸನ್ನು ನಮ್ಮ ದೇಹಕ್ಕೆ ನೀಡುತ್ತೆ, ದೇಹವನ್ನು ತಂಪಾಗಿ ಇರಿಸ್ಕೊಳ್ಳೋದಕ್ಕೆ ವಿಪರೀತ ಹೆಲ್ಪ್ ಆಗುತ್ತೆ. ಸುಸ್ತು ಆಯಾಸ ಏನೇ ಆಗ್ತಾಯಿದ್ರು ಕಡಿಮೆ ಮಾಡಿ ಒಂದೊಳ್ಳೆ ಚೈತನ್ಯ, ಒಂದೊಳ್ಳೆ ಎನರ್ಜಿಯನ್ನು ದೇಹಕ್ಕೆ ನೀಡುತ್ತೆ. ಜೊತೆಗೆ ಇದರಲ್ಲೂ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿರೋದ್ರಿಂದ ದೇಹವನ್ನು ಡಿಟಾಕ್ಸ್ ಮಾಡುತ್ತೆ. ಜೊತೆಗೆ ಸುಸ್ತು, ಆಯಾಸ, ನಿದ್ರಾಹೀನತೆ ಈ ರೀತಿ ಏನಾದರೂ ಕಾಡ್ತಾ ಇದ್ದರೆ ಅದನ್ನು ಕಡಿಮೆ ಮಾಡಿ ಒಂದು ಒಳ್ಳೆ ಎನರ್ಜಿಯನ್ನು ದೇಹಕ್ಕೆ ನೀಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಆನಂತರ ಒಂದು ಸಣ್ಣ ತುಂಡಾಗುವಷ್ಟು ಶುಂಠಿಯನ್ನು ನಾನಿಲ್ಲಿ ಮೇಲ್ಭಾಗದ ಸಿಪ್ಪೆನ ತೆಗೆದ್ಬಿಟ್ಟು ಅದನ್ನು ಈ ರೀತಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಇನ್ನು ಯಾರಿಗೆಲ್ಲ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಅದರಲ್ಲೂ ವಿಪರೀತವಾಗಿ ಹೊಟ್ಟೆ ಭಾಗ ಬಂದಿರುತ್ತಲ್ಲ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಶುಂಠಿ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಚಿಕ್ಕ ಪೀಸ್ ಆಗುವಷ್ಟು ನಿಂಬೆಹಣ್ಣು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ನು ನಿಂಬೆಹಣ್ಣು ಕೂಡ ಅಷ್ಟೇ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ, ಒಂದೊಳ್ಳೆ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನು ನಾನು ತೊಗೊಂಡಿರುವಂಥ ಸೊಪ್ಪುಗಳನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ನಾವು ಯಾವುದೇ ಒಂದು ಈ ಒಂದು ಹಸಿ ತರಕಾರಿ ಸೊಪ್ಪು ಹಾಗೇ ಡೈರೆಕ್ಟಾಗಿ ಅದನ್ನು ಬೇಯಿಸ್ತಾ ಇಲ್ಲ, ಹಾಗೆ ತಿಂತಾ ಇದ್ದೀವಿ ಅಂದರೆ ಅದನ್ನು ಮೊದಲು ನಾವು ತೊಳ್ಕೊಳ್ಳೋ ಅಂಥದ್ದು ತುಂಬ ಮುಖ್ಯ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ನಾನಿಲ್ಲಿ ಒಂದು ಬೌಲಿಗೆ ನೀರನ್ನು ಹಾಕಿಬಿಟ್ಟು ಒಂದು ಎರಡು ಚಿಟಿಕೆ ಆಗೋಷ್ಟು ಉಪ್ಪು ಹಾಕಿಬಿಟ್ಟು ನಾನು ತೊಗೊಂಡಿರುವಂಥ ಪುದೀನ ಮತ್ತು ಈ ಒಂದು ಕೊತ್ತಂಬರಿ ಸೊಪ್ಪು ಏನಿತ್ತು ಅದನ್ನು ಒಂದು ಐದು ನಿಮಿಷ ನೆನೆಸಿಟ್ಟು ಆ ನಂತರ ಇಲ್ಲಿ ಚೆನ್ನಾಗಿ ಮೂರ್ನಾಲ್ಕು ಬಾರಿ ತೊಳೆದ್ಬಿಟ್ಟು ತೊಗೊಳ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಅವರು ಯಾವ ನೀರಲ್ಲಿ ತೊಳೆದಿರ್ತಾರೋ ಅಥವಾ ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳು ಹಾಗೇ ಇರುತ್ತೆ, ಔಷಧಿಯ ಆ ಒಂದು ಸಿಂಪರಣೆ ಮಾಡಿರ್ತಾರೆ ಅದು ಕೂಡ ಹಾಗೇ ಇರುತ್ತೆ. ಇದರಿಂದ ಮತ್ಯಾವುದೇ ರೀತಿಯ ಆರೋಗ್ಯದ ತೊಂದರೆಗಳಾಗಬಾರ್ದಲ್ವ, ಹಾಗಾಗಿ ಇದನ್ನು ಚೆನ್ನಾಗಿ ತೊಳೆಯೋ ಅಂಥದ್ದು ತುಂಬ ಇಂಪಾರ್ಟೆಂಟು. ನಾವು ಬೇಯಿಸಿ ತಿಂತೀವಿ ಅಂದಾಗ ಅದು ಬೇರೆ, ನಾವು ಡೈರೆಕ್ಟಾಗಿ ಹಾಗೆ ಹಸಿದನ್ನೇ ತಿಂತೀವಿ ಅಂದಾಗ ಚೆನ್ನಾಗಿ ನಾವು ತೊಳೆದ್ಬಿಟ್ಟು ತಿನ್ನೋವಂಥದ್ದು ತುಂಬ ಅವಶ್ಯಕತೆ ಇದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಉಪ್ಪು ನೀರಲ್ಲಾದ್ರೂ ತೊಳ್ಕೊಬೋದು ಅಥವಾ ಸ್ವಲ್ಪ ವಿನೆಗರ್ ಹಾಕಿ ಅದರಿಂದನಾದರೂ ನೀವು ತೊಳ್ಕೊಳ್ಬೋದು. ನೀರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ವಿನೆಗರ್ ಹಾಕಿ ತೊಳ್ಕೊಳ್ಳಿ, ಇಲ್ಲ ಉಪ್ಪು ನೀರಲ್ಲಿ ನೀವು ತೊಳ್ಕೊಳ್ಬೋದು. ನೋಡಿ, ನಾನು ತೊಗೊಂಡಿರುವಂಥ ಸೊಪ್ಪುಗಳು, ನಿಂಬೆ ರಸ ಮತ್ತು ತೊಗೊಂಡಿರುವಂಥ ಶುಂಠಿ ಇದಷ್ಟನ್ನು ಹಾಕಿಬಿಟ್ಟು ಒಂದು ಅರ್ಧ ಕಪ್ಪಾಗುವಷ್ಟು ನೀರು ಹಾಕಿಬಿಟ್ಟು ಈ ರೀತಿ ಸಣ್ಣಗೆ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಸಾಧ್ಯ ಅಷ್ಟು ನೈಸ್ ಪೇಸ್ಟಾಗಿ ಇದನ್ನು ರುಬ್ಕೊಳ್ಳಿ. ನೋಡಿ, ರುಬ್ಬಿರೋ ಅಂಥದ್ದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕೂಡ ಇದನ್ನು ಕುಡಿಬೋದು. ಶೋಧಿಸ್ಕೊಳ್ಳೋದ್ರಿಂದ ಶುಂಠಿ ಪೀಸ್ ಆಗಿರ್ಬೋದು ಅಥವಾ ನಾವು ತೊಗೊಂಡಿರುವಂಥ ಸೊಪ್ಪುಗಳ ಚಿಕ್ಕ ಚಿಕ್ಕ ಎಲೆ ಪೀಸ್ಗಳು ಹಾಗೇ ಸಿಗತ್ತೆ. ಅದು ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಬಾರ್ದು ಅಂದರೆ ಈ ರೀತಿ ಶೋಧಿಸಿ ಕೂಡ ನೀವು ಕುಡಿಬೋದು, ಇಲ್ಲ ಡೈರೆಕ್ಟಾಗಿ ಹಾಗೆ ನಾವು ಕುಡಿತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಯಾವುದು ಅನುಕೂಲನ ಆ ಒಂದು ವಿಧಾನದಲ್ಲಿ ಈ ಒಂದು ಜ್ಯೂಸನ್ನು ಕುಡಿಬೋದು. ಇನ್ನು ರುಬ್ಬಿರೋಂಥ ಮಿಕ್ಸಿ ಜಾರಿಗೇನೆ ಇನ್ನು ಅರ್ಧ ಲೋ ಲೋಟದಷ್ಟು ನೀರನ್ನು ಸೇರಿಸ್ಬಿಟ್ಟು ನಾನಿಲ್ಲಿ ಮತ್ತೆ ಶೋಧಿಸ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಈ ಒಂದು ಜ್ಯೂಸನ್ನು ಪ್ರತಿದಿನ ತೊಗೊಳ್ಬೇಕು. ಹಾಗಾಗಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಆನಂತರ ಕೊನೆಯಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಹನಿ, ಅಂದರೆ ಜೇನುತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕೂಡ ಕುಡಿಬೋದು, ಆದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಜೇನುತುಪ್ಪ ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಹಾಗಾಗಿ ಹನಿಯನ್ನು ಕಂಪಲ್ಸರಿಯಾಗಿ ಸೇರಿಸ್ಕೊಳ್ಳಿ. ನೋಡಿ, ಒಂದು ಸೂಪರಾಗಿರುವಂಥ ಹೆಲ್ದಿಯಾಗಿರುವಂಥ ಒಂದು ಗ್ರೀನ್ ಡ್ರಿಂಕ್ ಅನ್ನುವಂಥದ್ದು ರೆಡಿಯಾಗಿದೆ. ಈ ಒಂದು ಗ್ರೀನ್ ಡ್ರಿಂಕಲ್ಲಿ ತುಂಬ ರಿಚ್ ಆಗಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ಇಡೀ ದೇಹವನ್ನು ಡಿಟಾಕ್ಸ್ ಮಾಡುತ್ತೆ. ಅಂದರೆ ಡಿಟಾಕ್ಸ್ ಅಂದರೆ ಇಡೀ ದೇಹದಲ್ಲಿ ಇರುವಂತಹ ಕಲ್ಮಶ ಅನ್ನುವಂಥದ್ದು ಹೊರ ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಬೇಡದಲ್ಲೇ ಇರುವಂಥ ಕಲ್ಮಶ ಹೊರಹೋಯಿತು ಅಂದರೆ ನಮ್ಮ ಚರ್ಮಕ್ಕಾಗಲಿ ಕೂದಲಿಗಾಗಲಿ ಆರೋಗ್ಯ ಅನ್ನುವಂಥದ್ದು ವಿಪರೀತವಾಗಿ ವೃದ್ಧಿ ಆಗ್ತಾ ಹೋಗುತ್ತೆ. ನಮ್ಮ ಮೂಳೆಗಳ ಆರೋಗ್ಯಕ್ಕೂ ಕೂಡ ಈ ಒಂದು ಡ್ರಿಂಕು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಶುಗರ್ ಪೇಷೆಂಟ್ ಇರ್ತಾರೋ ಅವರು ಇದರೊಟ್ಟಿಗೆ ಹನಿ ಏನು ಬೆರೆಸಿದ್ದೀವಿ, ಹನಿಯನ್ನು ಸ್ಕಿಪ್ ಮಾಡಿ ಹಾಗೆ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ಈ ಒಂದು ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಸೇವನೆ ಮಾಡ್ಬೋದು. ಇನ್ನು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ಒಂದು ಗ್ರೀನ್ ಡ್ರಿಂಕ್ ಅನ್ನುವಂಥದ್ದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ಮಲಬದ್ಧತೆ ಸಮಸ್ಯೆ ಇದ್ದರೆ ಅದು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಇನ್ನು ಮುಖ್ಯವಾಗಿ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇದು ಸೂಪರಾಗಿ ಕೆಲಸ ಮಾಡುತ್ತೆ. ದೇಹದಲ್ಲಿ ಎಲ್ಲೆಲ್ಲಿ ಅಡಗಿ ಕೂತಿರುವಂಥ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದನ್ನೆಲ್ಲ ನೀರಿನಂತೆ ಮಂಜಿನಂತೆ ಕರಗಿಸ್ಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಪ್ರತಿದಿನ ಖಾಲಿ ಹೊಟ್ಟೆಗೆ ಈ ಒಂದು ಗ್ಲಾಸ್ ಡ್ರಿಂಕನ್ನು ನೀವು ಕುಡಿತಾ ಬನ್ನಿ. ಅಥವಾ ಸಾಧ್ಯ ಆಗೋದಿಲ್ವಾ ತಿಂಡಿಗೂ ಒಂದು ಅರ್ಧ ಗಂಟೆಗಳ ಮೊದಲು ಇದನ್ನು ಕುಡಿದ್ರೇನು ಸಾಕು. ದೇಹದ ತೂಕದಲ್ಲಿ ವಿಪರೀತವಾದಂಥ ವ್ಯತ್ಯಾಸವನ್ನು ಗಮನಿಸ್ತೀರ. ಒಂದು ಎಂಟು ದಿನ ಹತ್ತು ದಿನಗಳವರೆಗೆ ಇದನ್ನು ಕುಡಿದು ನೋಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟನ್ನು ಇದು ನೀಡುತ್ತೆ. ಇನ್ನು ಯಾವುದೇ ರೀತಿಯ ಡಯಟು ಎಕ್ಸಸೈಸು ಏನು ಬೇಡ, ಆರಾಮಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಡಯಟು ಎಕ್ಸಸೈಸು ಏನೂ ಇಲ್ಲದೇ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳುವಂಥ ಒಂದು ಸೂಪರಾಗಿರುವಂಥ ಹೆಲ್ದಿಯಾಗಿರುವಂಥ ಡ್ರಿಂಕು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇದರಿಂದ ಇರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಲೋಟ ಜ್ಯೂಸನ್ನು ಕುಡಿದ್ರೆ ಸಾಕು, ದೇಹದ ತೂಕ ವಿಪರೀತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಖಂಡಿತ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ಸೂಪರಾಗಿರುವಂಥ ರಿಸಲ್ಟನ್ನು ನೀಡುತ್ತೆ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.